ಈ ಒಂದು ವಿಡಿಯೋವನ್ನ ನೋಡ್ತಾ ಇರುವಂತಹ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ, ಕೋಟಿ ಬಾಬಾ ಪ್ರತಿಷ್ಠಾಪನೆ ದೈವದ ಕರೆಯು ನಿಮ್ಮ ನೂರ ಒಂದು ರೂಪಾಯಿ ಸಹಕಾರದಿಂದ ದಿವ್ಯ ಕಾರ್ಯವೊಂದು ಆಗುತ್ತದೆ. ಓಂ ಶ್ರೀ ಸಾಯಿರಾಮ್. ನಮ್ಮ ಜೀವನದಲ್ಲಿ ಸಾಯಿ ಬಾಬಾದ ಅನುಗ್ರಹವಿಲ್ಲದೆ ಎಂಥ ಕಾರ್ಯವೂ ಕೂಡ ಸಾಧ್ಯವಾಗುವುದಿಲ್ಲ. ಇಂದು ನಾವು ಮಾತನಾಡಲಿರುವ ವಿಷಯ ದೈವಿಕ ಶಕ್ತಿ, ಭಕ್ತಿ ಮತ್ತು ಮಾನವ ಸೇವೆಯ ಅನನ್ಯ ಸಂಕೇತವಾದ ಕೋಟಿ ಬಾಬಾ ಪ್ರತಿಷ್ಠಾಪನೆಯ ಕುರಿತು. ನಮ್ಮ ಶ್ರೀ ಸಾಯಿಗುರು ಚಾರಿಟಬಲ್ ಟ್ರಸ್ಟ್ ಸ್ಥಾಪನೆಯ ಉದ್ದೇಶವೇ ಭಕ್ತಿ, ಸೇವೆ ಮತ್ತು ಸತ್ಯಪರ ಜೀವನವನ್ನು ಬೆಳೆಸುವುದು. ನಾವು ಬಾಬಾರ ಜೀವನ ಕತೆ, ಅವರ ಉದ್ದೇಶ ಮತ್ತು ಅವರ ಉಪದೇಶ ಅದ್ಭುತಗಳನ್ನ ಜನರೊಳಗೆ ತಲುಪಿಸುವ ಕೆಲಸವನ್ನ ಮಾಡುತ್ತಿದ್ದೇವೆ. ಈಗ ನಮ್ಮ ಟ್ರಸ್ಟ್ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ಕೆ ಮುಂದಾಗಿದೆ. ಅದು ಕೋಟಿ ಬಾಬಾ ಪ್ರತಿಷ್ಠಾಪನೆ. ಕೋಟಿ ಬಾಬಾ ಪ್ರತಿಷ್ಠಾಪನೆ ಅಂದರೆ ಭೂಮಿಯ ಮೇಲೆ ಸಾಯಿ ಬಾಬಾರ ಸಾನ್ನಿಧ್ಯವನ್ನು ಕೋಟಿ ಗುಣ ಹೆಚ್ಚಿಸುವ ಸಂಕೇತವಾಗಿದೆ. ಈ ಪ್ರತಿಷ್ಠಾಪನೆ ಕೇವಲ ಮೂರ್ತಿಯ ಸ್ಥಾಪನೆಯಲ್ಲ, ಇದು ಕೋಟ್ಯಾಂತರ ಜನರ ಮನಸ್ಸಿನಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಸೇವಾ ಮನೋಭಾವವನ್ನು ಉಂಟು ಮಾಡುವ ದಿವ್ಯಜ್ಞ. ಪ್ರತಿ ಕಾಲದಲ್ಲಿಯೂ ಒಂದು ದೈವಿಕ ಶಕ್ತಿ ಮಾನವರಲ್ಲಿ ಧರ್ಮ, ಪ್ರೇಮ ಮತ್ತು ಮಾನವೀಯತೆಯನ್ನು ನೆನಪಿನಲ್ಲಿ ಬರುವಂತೆ ಮಾಡುತ್ತದೆ. ಶಿರಡಿ ಸಾಯಿ ಬಾಬಾ ಹೇಳಿದ ಮಾತುಗಳು ಸಬ್ಕಾ ಮಾಲೀಕ್ ಏಕೆ ಅಂದಲಿ ಎಲ್ಲರಿಗೂ ಕೂಡ ಒಬ್ಬನೇ ದೇವರು. ಅವರ ಬೋಧನೆ ಇಂದು ಮತ್ತೆ ಜೀವಂತವಾಗಿರಬೇಕಾದ ಕಾಲ ಬಂದಿದೆ. ಅದರಲ್ಲಿ ಈ ಪ್ರತಿಷ್ಠಾಪನೆಯ ಮಹತ್ವವೂ ಕೂಡ ಒಂದಾಗಿದೆ. ಈ ಪ್ರತಿಷ್ಠಾಪನೆಯ ಉದ್ದೇಶಗಳು ಭಕ್ತಿ ಮತ್ತು ಆತ್ಮಶಾಂತಿಯನ್ನು ಜನರ ಹೃದಯದಲ್ಲಿ ನೆಲೆಗೊಳಿಸುವುದು, ಬಡವರಿಗೆ ಅನ್ನದಾನ, ಶಿಕ್ಷಣ ಮತ್ತು ವೈದ್ಯಕೀಯ ಸಹಾಯವನ್ನು ನೀಡುವುದು, ಮಹಿಳೆಯರ ಸಬಲೀಕರಣ ಮತ್ತು ಯುವಕರ ಆಧ್ಯಾತ್ಮಿಕ ದಿಕ್ಕನ್ನು ನೀಡುವುದು, ಪರಿಸರ ರಕ್ಷಣಾ ಯೋಜನೆಗಳು ಮತ್ತು ಸಾಯಿ ಸೇವಾ ಕೇಂದ್ರಗಳ ನಿರ್ಮಾಣ, ಸಾಯಿ ಬಾಬಾದ ಪವಾಡಗಳನ್ನು ಸಂಗ್ರಹಿಸಿ ಪುಸ್ತಕ, ಚಲನಚಿತ್ರ ಮತ್ತು ಡಿಜಿಟಲ್ ಮಾಧ್ಯಮಗಳಲ್ಲಿ ಪ್ರಕಟಿಸುವುದು. ಈ ಒಂದು ಪುಣ್ಯ ಕಾರ್ಯಕ್ಕೆ ನಿಮ್ಮ ಒಂದು ಕೈ ಕಾರ್ಯವು ಒಂದು ಭಕ್ತಿಯ ಸಹಕಾರ ಬಹಳನೇ ಅಗತ್ಯವಿದೆ. ನಾವು ನಿಮಗಿಂತ ಕೇವಲ ಹಣವನ್ನಲ್ಲ, ಭಕ್ತಿಯ ಸಂಕೇತವಾದ ಸಹಕಾರವನ್ನು ಕೇಳುತ್ತಿದ್ದೇವೆ. ನೀವು ಒಂದು ನೂರು ರೂಪಾಯಿಯನ್ನು ಕೊಟ್ಟು, ದಕ್ಷಿಣೆಯನ್ನು ಕೊಟ್ಟು ನೋಂದಣಿಯನ್ನು ಮಾಡಿಕೊಟ್ಟಲ್ಲಿ ನೀವು ಕೂಡ ನಮ್ಮ ಜೊತೆ ಕೋಟಿ ಬಾಬಾ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಳ್ಳಬಹುದು. ಇದು ಕೇವಲ ಹಣವಲ್ಲ, ಇದು ನಿಮ್ಮ ಸಾಯಿ ಬಾಬಾರ ಕಾಣಿಕೆ ಮತ್ತು ಪ್ರೀತಿ, ವಿಶ್ವಾಸದ ನಂಬಿಕೆಯ ಪ್ರತೀಕವಾಗಿದೆ. ಅಥವಾ ನಿಮ್ಮ ಇಡೀ ಕುಟುಂಬದ ಜೊತೆಗೆ ನೀವು ನಮ್ಮ ಜೊತೆ ಪಾಲ್ಗೊಳ್ಳಬೇಕೆಂದರೆ ಐದು ಸಾವಿರದ ಒಂದು ರೂಪಾಯಿ ಕೊಟ್ಟು ನೋಂದಣಿಯನ್ನ ಮಾಡಿಕೊಳ್ಳಬಹುದು. ಕೆಳಗೆ ಕೊಟ್ಟಿರ್ತಕ್ಕಂತಹ ಸ್ಕ್ಯಾನರ್ ಅಥವಾ ಮೊಬೈಲ್ ನಂಬರ್ ಅನ್ನು ಬಳಸಿ ನೀವು ನೋಂದಣಿಯನ್ನ ಮಾಡಬಹುದು. ಈ ದಕ್ಷಿಣೆಗಳಿಂದ ಈ ಕೆಳಗಿನ ಕಾರ್ಯಗಳನ್ನು ನಡೆಸುತ್ತೇವೆ. ಸಾಯಿ ದೇವಸ್ಥಾನದ ನಿರ್ಮಾಣ ಕಾರ್ಯ, ಅನ್ನದಾತೋ ಸುಖಿನೋ ಭವಂತು. ಬಾಬಾದ ಉಪದೇಶಗಳ ಪ್ರಸಾರ, ವೈದ್ಯಕೀಯ ಶಿಬಿರಗಳು, ಶಿಷ್ಯರಿಗೆ ಧಾರ್ಮಿಕ ಶಿಕ್ಷಣ ಹಾಗೂ ಶ್ರೀ ಕೋಟಿ ಬಾಬಾ ಪ್ರತಿಷ್ಠಾಪನೆ. ಒಬ್ಬ ಭಕ್ತನ ನೂರ ಒಂದು ರೂಪಾಯಿ ಸಹಕಾರವು ಅಥವಾ ಐದು ಸಾವಿರದ ಒಂದು ರೂಪಾಯಿ ಸಹಕಾರವು ಜನರ ಜೀವಕ್ಕೆ ಬೆಳಕು ತರಬಲ್ಲದು. ನೀವು ಕೂಡ ಈ ದಿವ್ಯ ಕಾರ್ಯಕ್ಕೆ ಭಾಗಿಯಾಗಿರಿ. ನಿಮ್ಮ ದಕ್ಷಿಣೆಯನ್ನು ಕೋಟಿ ಬಾಬಾದ ಆಶೀರ್ವಾದವಾಗಲಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ನಿಮ್ಮ ಹೆಸರಿನಲ್ಲಿ ನೀಡ್ತಕ್ಕಂತಹ ದಕ್ಷಿಣೆಯನ್ನು ಕೆಳಗೆ ಕೊಟ್ಟಿರ್ತಕ್ಕಂತಹ ಸ್ಕ್ಯಾನರ್ ಬಳಸಿ ನೀವು ಹಣವನ್ನು ಕೊಡಬಹುದು, ಅಥವಾ ಕೆಳಗೆ ಕೊಟ್ಟಿರ್ತಕ್ಕಂತಹ ಮೊಬೈಲ್ ನಂಬರ್ ಅನ್ನು ಬಳಸಿಯೂ ಕೂಡ ನೀವು ಹಣವನ್ನ ಕೊಡಬಹುದು. ನೀವೇನಾದರೂ ನಮ್ಮ ಜೊತೆ ನಮ್ಮ ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಾಡುತ್ತಿರುವಂತಹ ಈ ಒಂದು ಪುಣ್ಯ ಕ್ಷೇತ್ರ ಅಥವಾ ಪುಣ್ಯವಾದಂತಹ ಕಾರ್ಯಕ್ಕೆ ನೀವು ಕೂಡ ಪಾಲ್ಗೊಳ್ಳಬೇಕು ಎಂದಾದರೆ ಈಗಲೇ ನೂರ ಒಂದು ರೂಪಾಯಿ ಕೊಟ್ಟು ನೋಂದಣಿಯನ್ನ ಮಾಡಿಕೊಳ್ಳಿ. ಅಥವಾ ನಿಮ್ಮ ಇಡೀ ಕುಟುಂಬದ ಜೊತೆಗೆ ನೀವು ಪಾಲ್ಗೊಳ್ಳಬೇಕೆಂದಾದರೆ ಐದು ಸಾವಿರದ ಒಂದು ರೂಪಾಯಿ ಕೊಟ್ಟು ಕೂಡ ನೀವು ನೋಂದಣಿಯನ್ನ ಮಾಡಿಕೊಳ್ಳಬಹುದು. ನನ್ನ ಶ್ರದ್ಧೆ ಮತ್ತು ಸಬೂರನ್ನು ಪಾಲಿಸುವವರು ಎಂದಿಗೂ ನಿರಾಶನಾಗುವುದಿಲ್ಲ. ನೀವು ಆ ಶ್ರದ್ಧೆ ಮತ್ತು ಸಬೂರಿನೊಂದಿಗೆ ಈ ದಿವ್ಯ ಕಾರ್ಯಕ್ಕೆ ಕೈ ಜೋಡಿಸಿ. ಬಾಬಾರ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ. ಓಂ ಶ್ರೀ ಸಾಯಿರಾಮ್. ಇಲ್ಲಿಯವರೆಗೂ ಸಾಯಿರಾಮರ.